ಉತ್ತರ ಕೇರಳದ ಆರೋಗ್ಯ ಕ್ಷೇತ್ರಕ್ಕೆ ಹೊಸ ಉತ್ತೇಜನ ನೀಡಲು ಆಸ್ಟರ್ ಮಿಮ್ಸ್ ಕಾಸರಗೋಡು ಕಾರ್ಯಾಚರಣೆ ಪ್ರಾರಂಭಿಸಿತು. ಆಸ್ಪತ್ರೆಯನ್ನು ಮುಖ್ಯಮಂತ್ರಿ ಪಿಣರಾಯಿ ವಿಜಯನ್ ಉದ್ಘಾಟಿಸಿದರು.
ದೇಶದ ಪ್ರಮುಖ ಆರೋಗ್ಯ ಕೇಂದ್ರಗಳಲ್ಲಿ ಒಂದಾದ ಆಸ್ಟರ್ ಡಿಎಂ ಹೆಲ್ತ್ ಕೇರ್ನ ಎಂಟನೇ ಆಸ್ಪತ್ರೆ ಕಾಸರಗೋಡಿನಲ್ಲಿ ಕಾರ್ಯಾಚರಣೆಯನ್ನು ಪ್ರಾರಂಭಿಸಿತು. ರೂಪಾಯಿ ನೂರ ತೊಂಬತ್ತು ಕೋಟಿ ಹೂಡಿಕೆಯೊಂದಿಗೆ ನಿರ್ಮಿಸಲಾದ ಇನ್ನೂರ ಅರವತ್ನಾಲ್ಕು ಹಾಸಿಗೆಗಳ ಆಸ್ಪತ್ರೆಯು ಉತ್ತರ ಕೇರಳದ ಆರೋಗ್ಯ ಕ್ಷೇತ್ರದಲ್ಲಿ ಮಹತ್ತರವಾದ ಪ್ರಗತಿಯನ್ನು ಸಾಧಿಸುವ ಸಂಸ್ಥೆಯಾಗಲಿದೆ ಎಂದು ಕಲ್ಪಿಸಲಾಗಿದೆ. ಎರಡು ಪಾಯಿಂಟ್ ಒಂದು ಲಕ್ಷ ಚದರ ಅಡಿ ವಿಸ್ತೀರ್ಣದಲ್ಲಿ ಹರಡಿರುವ ಈ ಆಸ್ಪತ್ರೆಯು ಮೂವತ್ತೊಂದು ಮೆಡಿಕಲ್ ಸ್ಪೆಷಾಲಿಟಿಗಳನ್ನು ಹೊಂದಿದ್ದು, ಕಾಸರಗೋಡು ಹಾಗೂ ನೆರೆ ರಾಜ್ಯಗಳ ಜನರಿಗೆ ಉತ್ತಮ ಚಿಕಿತ್ಸೆಯನ್ನು ಒದಗಿಸುವ ಗುರಿಯೊಂದಿಗೆ ಪ್ರಾರಂಭಿಸಲಾಗಿದೆ. ಇದಲ್ಲದೆ ಆಸ್ಟರ್ ಮಿಮ್ಸ್ ಕಾಸರಗೋಡು ಆರುನೂರಕ್ಕೂ ಹೆಚ್ಚು ಹೊಸ ಉದ್ಯೋಗಾವಕಾಶಗಳನ್ನು ತೆರೆದಿದೆ. ಹೊಸ ಆಸ್ಪತ್ರೆಯಲ್ಲಿ ವಿಶ್ವದರ್ಜೆಯ ವೈದ್ಯಕೀಯ ಪರಿಣತಿ ಹಾಗೂ ಅನುಭವ ಹೊಂದಿರುವ ಅರವತ್ತಕ್ಕೂ ಹೆಚ್ಚು ವೈದ್ಯರ ತಂಡವಿದೆ. ಮುಖ್ಯಮಂತ್ರಿ ಪಿಣರಾಯಿ ವಿಜಯನ್ ಅದ್ಧೂರಿ ಸಮಾರಂಭದಲ್ಲಿ ಉದ್ಘಾಟಿಸಿದರು. ಆಸ್ಟರ್ ಡಿಎಂ ಹೆಲ್ತ್ ಕೇರ್ನ ಸಂಸ್ಥಾಪಕ ಹಾಗೂ ಅಧ್ಯಕ್ಷ ಡಾಕ್ಟರ್ ಆಜಾದ್ ಮೂಪನ್ ಅವರ ಸಮ್ಮುಖದಲ್ಲಿ ನಡೆದ ಸಮಾರಂಭದಲ್ಲಿ ಕರ್ನಾಟಕದ ಆರೋಗ್ಯ ಕುಟುಂಬ ಕ್ಷೇಮ ಸಚಿವ ದಿನೇಶ್ ಗುಂಡೂರಾವ್ ಮುಖ್ಯ ಅತಿಥಿಯಾಗಿದ್ದರು.
നാല് പതിറ്റാണ്ടോളമായി നടത്തിയ പ്രവർത്തനങ്ങളിലൂടെ ആർജിച്ച വിശ്വാസം, ആ വിശ്വാസം കൊണ്ടാണ് വിവിധ ചികിത്സാ വകുപ്പുകളുള്ള ഒരു ബൃഹത്തായ സ്ഥാപനമായി ആസ്റ്ററിന് വളരാൻ കഴിഞ്ഞിട്ടുള്ളത്. ഇപ്പോൾ ഒരു പടി കൂടി മുന്നേറുന്നു. അത്യാധുനിക സൗകര്യങ്ങളോടുകൂടിയ ഹോസ്പിറ്റലാണ് ഇവിടെ ഒരുങ്ങിയിരിക്കുന്നത്. ഇതുവരെ ആർജിച്ച വിശ്വാസ്യതയുടെയും പ്രവർത്തന പാരമ്പര്യത്തിൻ്റെയും തുടർച്ച ഇനിയും ഉണ്ടാകട്ടെ എന്ന് ആശംസിക്കുന്നു.
ಕಾಸರಗೋಡು ಸಂಸದ ರಾಜಮೋಹನ್ ಉಣ್ಣಿತ್ತಾನ್, ಶಾಸಕರಾದ N A Nellikunnu, A K M Ashraf, E Chandrasekharan, C H Kunhambu, M Rajagopal, ಜಿಲ್ಲಾ ಪಂಚಾಯತ್ ಅಧ್ಯಕ್ಷೆ ಬೇಬಿ ಬಾಲಕೃಷ್ಣನ್, ಚೆಂಗಳ ಗ್ರಾಮ ಪಂಚಾಯತ್ ಅಧ್ಯಕ್ಷ ಖಾದರ್ ಬದರಿಯಾ ಹಾಗೂ ಇತರರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಆಸ್ಟರ್ ಡಿಎಂ ಹೆಲ್ತ್ ಕೇರ್ ನಿರ್ದೇಶಕ ಅನೂಪ್ ಮೂಪನ್, Executive Director Governance and Corporate Office Group Head T J Wilson, Aster Kerala Cluster C M S doctor Suraj K M, Aster MIMS Kasaragod ಹಾಗೂ ಕಣ್ಣೂರು ಸಿಒಒ ಡಾಕ್ಟರ್ ಅನೂಪ್ ನಂಬಿಯಾರ್ ಸೇರಿದಂತೆ ಇತರರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.